ಸಿಇಟಿ ಸೀಟ್ ಬ್ಲಾಕ್ ದಂಧೆ ಹಾಗೂ ಕಾಲೇಜುಗಳ ಮೇಲೆ ಇಡಿ ದಾಳಿ ವಿಚಾರವಾಗಿ ಚಿಕ್ಕಬಳ್ಳಾಪುರದಲ್ಲಿ ಉನ್ನತ ಶಿಕ್ಷಣ ಖಾತೆ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಪ್ರತಿಕ್ರಿಯಿಸಿದರು. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸೀಟ್ ಬ್ಲಾಕ್ ದಂಧೆಯನ್ನ ಮುಂದುವರಿಯಲು ಬಿಡಲ್ಲ, ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ. ಇಂದ ಇಲಾಖೆಯಲ್ಲಿ ಅಮೂಲಾಗ್ರ ಬದಲಾವಣೆ ಮಾಡ್ತಿದ್ದೇವೆ. ತಂತ್ರಜ್ಞಾನ ದುರ್ಬಳಕೆ ತಡೆಯಲು ಪ್ರತ್ಯೇಕ ಆ್ಯಪ್ಗಳನ್ನು ಮಾಡಲಾಗಿದೆ. ಸೈಬರ್ ಬದಲು ವಿದ್ಯಾರ್ಥಿಗಳು ಸರ್ಕಾರ ಸೂಚಿಸಿರೋ ಆ್ಯಪ್ ಬಳಸಿ ಅಂತ ಸಲಹೆಯನ್ನು ನೀಡಿದರು.
ಅವರು ಚಾರ್ಜ್ ಶೀಟ್ ಹಾಕಿರುವಂಥದ್ದನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ ಇಲಾಖೆಯಲ್ಲಿ, ಮುಂದೆ ಯಾವ ರೀತಿ ಮುಂದುವರಿಸಬೇಕು ಅಂತ. ಒಟ್ಟಾರೆಯಾಗಿ ನಮ್ಮ ಗಮನಕ್ಕೆ ಬಂದ ಕೂಡಲೇ ಇದನ್ನ ಒಂದು ರೀತಿ ಪತ್ತೆ ಹಚ್ಚಿದ್ದು ನಮ್ಮ ಇಲಾಖೆಯಲ್ಲೇ. ನಾವೇ ಈಗ ಏನು ಫೈನಲ್ ರೌಂಡ್ ಆದಮೇಲೆ ಯಾಕೆ ಅಲಾಟ್ಮೆಂಟ್ ಆಗಿರೋ ಸ್ಟೂಡೆಂಟ್ಸ್ ಸೇರ್ತಾ ಇಲ್ಲ ಅಂತೇಳಿ ನಮ್ಮ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಸ್ವಲ್ಪ ಸಂಶಯ ಪಟ್ಟು ಮಾಡಿದ ಮೇಲೆ ನನ್ನ ಗಮನಕ್ಕೆ ತಂದರು. ತಕ್ಷಣ ನಾವೇ ಅದಕ್ಕೆ ತನಿಖೆ ಮಾಡಬೇಕು ಅಂತೇಳಿ ಪೊಲೀಸ್ ಇಲಾಖೆ ಮುಖಾಂತರ ದೂರು ಕೊಡುವಂಥ ಕೆಲಸ ಮಾಡಿದ್ದೀವಿ. ಅದರಿಂದ ಆ ವಿಚಾರದಲ್ಲಿ ನಾವು ಬಹಳ ಸ್ಪಷ್ಟತೆ ಇದೆ. ನಾವು ಯಾವುದೇ ರೀತಿ ಸೀಟ್ ಬ್ಲಾಕಿಂಗು ಮತ್ತೊಂದಕ್ಕೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಕ್ಕಂಥದ್ದಕ್ಕೆ ನಾವು ರೆಡಿ ಇಲ್ಲ. ಅದರಿಂದ ಈಗಾಗಲೇ ನಮ್ಮ ಇಲಾಖೆಯಲ್ಲಿ ಅದ್ರ ಬಗ್ಗೆ ಆಗಿದೆ. ಮತ್ತೆ ಈಗ ಖಾಸಗಿ ಇಂಜಿನಿಯರಿಂಗ್ ಕಾಲೇಜು ಮತ್ತೊಬ್ಬರ ಮೇಲೆ ಇ ಡಿ ರೈಡ್ ಮಾಡೋದು ಯಾರು? ಇನ್ಕಮ್ ಟ್ಯಾಕ್ಸ್ ಅವರ, ಇ ಡಿ ಅವರ ಯಾವತ್ತು ಮಾಡಿದ್ದಾರೆ? ನಾನು ಇಲ್ಲಿ ಕೂತಿದ್ದೀನಿ, ನನಗೆ ಗೊತ್ತಿಲ್ಲ ಮಾಹಿತಿ. ಆ ರೀತಿ ಇದ್ರೆ ಅದು ಇನ್ಕ ಅದು ಇ ಡಿ ಅವರದ್ದು, ಯಾಕಂದ್ರೆ ಈಗ ಅಡ್ಮಿಷನ್ ಟೈಮ್, ಅದರಿಂದ ಯಾವ ಏನು ದೂರ ಇತ್ತು ಅನ್ನೋದು ಅದಕ್ಕೆ ಖಾಸಗಿ.